ಎಲ್ಲರಿಗೂ ನಮಸ್ಕಾರ. ಪಾವಗಡದ ನೋಂದಣಿ ಕಚೇರಿಯಲ್ಲಿ ತಿಂಗಳ ನಾಲ್ಕನೇ ಶನಿವಾರ ರಜೆ ಇದ್ದರೂ ಸಹ ಅನಾಮಿಕ ಮಹಿಳೆಯೊಬ್ಬರು ಕಚೇರಿಯ ಬೀಗ ತೆಗೆದು ಕಂಪ್ಯೂಟರ್ನಲ್ಲಿ ಕೆಲಸ ಮಾಡುತ್ತಿರುವುದನ್ನು ಸ್ಥಳೀಯರಾದ ಗೋವಿಂದಪ್ಪನವರು ಗಮನಿಸಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಗೋವಿಂದಪ್ಪನವರು ಮಹಿಳೆಯನ್ನು ವಿಚಾರಿಸಿದಾಗ ಆಕೆ ಸರಿಯಾಗಿ ಉತ್ತರಿಸದೆ, ನೀವು ಯಾರು ಕೇಳಲು ಎಂದು ಮರು ಪ್ರಶ್ನಿಸಿದ್ದಾರೆ. ಇದರಿಂದ ಅನುಮಾನಗೊಂಡ ಗೋವಿಂದಪ್ಪನವರು ಪೊಲೀಸರ ಗಮನಕ್ಕೆ ತಂದಿದ್ದಾರೆ. ಪೊಲೀಸರು ಸ್ಥಳಕ್ಕೆ ಬಂದ ನಂತರ ಮಹಿಳೆ ಕಚೇರಿಯಿಂದ ಹೊರಬಂದಿದ್ದಾರೆ. ಈ ಘಟನೆಯ ಹಿನ್ನೆಲೆಯಲ್ಲಿ ಸ್ಥಳೀಯರು ಹಲವು ಆರೋಪಗಳನ್ನು ಮಾಡುತ್ತಿದ್ದಾರೆ. ರಜೆ ದಿನ ಕಚೇರಿ ತೆರೆದು ಅನಾಮಿಕ ಮಹಿಳೆ ಏನು ಮಾಡುತ್ತಿದ್ದಳು? ಅನಧಿಕೃತ ವ್ಯಕ್ತಿಗೆ ಕಚೇರಿಯ ಬೀಗವನ್ನು ನೀಡಲು ನೋಂದಣಿ ಅಧಿಕಾರಿಗಳಿಗೆ ಕಾರಣವೇನು? ಲಕ್ಷಾಂತರ ರೂಪಾಯಿಗಳ ವ್ಯವಹಾರ ನಡೆಯುವ ಮತ್ತು ಪ್ರಮುಖ ಸರ್ಕಾರಿ ಕಡತಗಳಿರುವ ಕಚೇರಿಯಲ್ಲಿ ಈ ರೀತಿಯ ಘಟನೆ ನಡೆದಿರುವುದು ಅನುಮಾನಾಸ್ಪದ. ಯಾವುದೇ ಸಮಸ್ಯೆ ಉಂಟಾದರೆ ಅದಕ್ಕೆ ನೇರವಾಗಿ ನೋಂದಣಿ ಅಧಿಕಾರಿಯೇ ಹೊಣೆಯಾಗಿರುತ್ತಾರೆ. ಸ್ಥಳೀಯರ ಈ ಆರೋಪಗಳು ಗಂಭೀರವಾಗಿವೆ. ರಜೆ ದಿನದಂದು ಅನಾಮಿಕ ಮಹಿಳೆಯ ಉಪಸ್ಥಿತಿ ಮತ್ತು ಆಕೆಯ ಚಟುವಟಿಕೆಗಳ ಬಗ್ಗೆ ಸಂಪೂರ್ಣ ತನಿಖೆ ನಡೆಸುವ ಅವಶ್ಯಕತೆ ಇದೆ. ಸಂಬಂಧಪಟ್ಟ ನೋಂದಣಿ ಅಧಿಕಾರಿಗಳು ಈ ಬಗ್ಗೆ ಸ್ಪಷ್ಟನೆ ನೀಡಬೇಕಾಗಿದೆ ಮತ್ತು ಭವಿಷ್ಯದಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಎಚ್ಚರಿಕೆ ವಹಿಸಬೇಕಾಗಿದೆ. ಸರ್ಕಾರಿ ಕಡತಗಳು ಯಾವುದಾದರೂ ಸಮಸ್ಯೆಯಾದರೆ ಅದಕ್ಕೆ ನೇರವಾಗಿ ನೋಂದಣಿ ಅಧಿಕಾರಿಯೇ ಎಂಬುದಾಗಿ ಗೋವಿಂದಪ್ಪ ಆರೋಪಿಸಿದ್ದಾರೆ. ಸರ್ಕಾರಿ ಕಡತಗಳ ಸುರಕ್ಷತೆ ಮತ್ತು ಕಚೇರಿಯ ನಿಯಮಾವಳಿಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವುದು ಅತ್ಯಗತ್ಯ.
ಯಾರ ಆಫೀಸರ್ ಹೇಳಮ್ಮ, ದಬಾಯಿಸ್ಬೇಡಿ, ದಬಾಯಿಸ್ಬೇಡಿ.
I D card I D I D
Police ಅವ್ರಿಗೆ ಒನ್ ಟು ಒನ್ಗೆ ಫೋನ್ ಮಾಡಿದೆ. ಅವರು ಬಂದರು. ಅವರು ಬಂದು ಬಾಗಿಲು ತೆಗಿ ಬಾಗಿಲು ತೆಗಿ ಅಂದ್ರೆ ಒಂದು ಎರಡು ಗಂಟೆವರೆಗೂ ಕಾದರು. ಆದ್ರೂ ಬಾಗಿಲು ತೆಗ್ದಿಲ್ಲ ಅವರು. ಬಾಗಿಲು ತೆಗೆದ್ರೆ ಮತ್ತೆ ಇವು ಲಾಸ್ಟ್ ಫೈನಲ್ ಬಾಗಿಲು ತೆಗೆದ್ರು. ಆಯಮ್ಮ ನಮ್ಮ ಮೇಲೆ ಕೇಳಿದ್ರೆ ನಮ್ಮ ಮೇಲೆ ರೋಪ್ ಆಗ್ತಾಯಿದೆ. ಸಬ್ರೀಶ್ ಮೇಡಮ್ ಅವರು ತಾಲೂಕು ರೈತಗಳ ಎಲ್ಲ ದಾಖಲೆ ಮೇಡಮ್ ಅವ್ರ ಕೈಯಾಗಿರ್ತದೆ ಜೀವ. ಇವತ್ತು ಬೀಗ ಯಾಕೆ ಕೊಟ್ಟೋದ್ರು? ರಜಾ ದಿವಸ ಬೀಗ ಯಾಕೆ ಕೊಟ್ಟೋದ್ರು? ಅವ್ರ ಕೈಯಾಗಿರ್ಬೇಕಾಯ್ತು. ಏನೇ ಡಾಕ್ಯುಮೆಂಟ್ಸ್ ಹೋದ್ರೂ ಇವತ್ತು ಅವ್ರು ಬಂದು ಕೇಳಿದ್ರೆ ಅಲ್ಲಿಗೆ ಹೋಗ್ರಿ ಇಲ್ಲಿಗೆ ಹೋಗ್ರಿ ಅಂತ ಹೇಳ್ತಾರೆ. ಅವು ಕಮ್ಮ ಸಾಮಾನ್ಯ ವ್ಯಕ್ತಿಗೆ ಒಂದು ಇದು ರೆಕಾರ್ಡ್ಸ್ ಕೊಡಲ್ಲ ಅವರು. ಮತ್ತೆ ನಾವು ಏನಾರು ಬಂದು ಕೇಳಿದ್ರೆ ಇನ್ನು ಪೇಪರ್ ಬಿಸಾಕ್ತಾಳೆ. ಮೊನ್ನೆ ಸಾ ಬಂದಿದ್ದೀವಿ, ಮೊನ್ನೆ ಶುಕ್ರವಾರ ಬ ಮಧ್ಯಾಹ್ನ ಬಂದಿದ್ದೀವಿ, ಪೇಪರ್ ಇದು ಕರೆಕ್ಟಾಗಿ ಮಾಡ್ಕೊಂಡು ಬಂದು ಬಿಸಾಕ್ತಾಳೆ. ಎಷ್ಟು ನಿಮ್ಗೆ ಇರ್ಬೋದು ಈ ಸಬ್ರಿಶ್ ಮೇಡಮ್ ಅವ್ರಿಗೆ, ರಾಧಮ್ಮ ಅವ್ರಿಗೆ. ಅದು ದಯವಿಟ್ಟು ಇದು ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಂಡು ತಗೊಂಡು ಅವ್ರನ್ನ ಸಸ್ಪೆಂಡ್ ಮಾಡಬೇಕಂತ ನಾನು.
ಅಲ್ಲ, ಶ್ರೀನಾಥ್ ಯಾರು ಸರ್?
ಶ್ರೀನಾಥ್ ಇಲ್ಲಿ ಗೌರ್ಮೆಂಟ್ ಎಂಪ್ಷನ್ ಅಲ್ಲ, ಇಲ್ಲಿ ರೆಕಾರ್ಡ್ ರೂಮಲ್ಲಿ ಇರ್ತಾನೆ.
ಹ್ಞೂ.
ಇದ್ರ ದಯವಿಟ್ಟು ಅವರು ಬೀಗ ಅವರು ಎಲ್ಲರಿಗೂ ಅದು ಇವತ್ತು ರಜೆ ಕೆಲಸ ಮಾಡ್ತಾರೆ. ಇದು ಹೆಂಗಿದ್ರೆ ಸೋಲಾರ್ ಐತೆ, ಸೋಲಾರ್ದಿಂದ ಅವ್ರಿಗೆ ರೆಕಾರ್ಡ್ಸು ದುಡ್ಡು ಕೊಟ್ಟು ಅವ್ರಿಗೆ ರೆಕಾರ್ಡ್ ಮಾಡಿಕೊಡ್ತಾರೆ. ಈ ಬ ಬಡವರ ಮಕ್ಕಳು ಬಂದರೆ ಅವ್ರಿಗೆ ನಾ ಸೋಮವಾರ ಬಾ, ಇಲ್ಲಾಂದರೆ ತಿಂಗಳ ದಿಕ್ಕು, ಎರಡು ತಿಂಗಳ ತಕ್ಕ, ಮೂರು ತಿಂಗಳ ತನಕ ಹಿಂಗೆ ಮಾಡ್ತಾರೆ. ಆದ್ದರಿಂದ ದಯವಿಟ್ಟು ಇದು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದು ಪರಿಶೀಲನೆ ಮಾಡಿ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕಂತ ನಾನು ಹೇಳುತ್ತೆ ಈ ಮಾತು.
ಈ ಪಾವಗಡ ತಾಲೂಕಿನಲ್ಲಿ ಸಬ್ ರಿಜಿಸ್ಟ್ರ್ ಏನಾಗಿದೆ ಅಂದರೆ, ಕಳಪೆಯಿಂದ ಕೂಡಿದ್ದು ವರ್ಕೆಲ್ಲನೂ ಬರೀ ಸೋಲಾರ್ನವರೇ ಡಾಕ್ಯುಮೆಂಟ್ಸ್ ಇದು ಮಾಡ್ತಾಯಿದ್ದಾರೆ ಹೊರತು ನಮ್ಮ ರೈತರದ್ದು ಯಾವುದೇ ರೀತಿ ಡಾಕ್ಯುಮೆಂಟ್ಸು ರೆಡಿ ಆಗ್ತಿಲ್ಲ. ನಮ್ಮ ರೈತರು ಕೇಳಿದ್ರೆ ಮಧುಗಿರಿಗೆ ಹೋಗಿ, ಕೊರಟಗೆರೆಗೆ ಹೋಗಿ ಅಂತ ಹೇಳ್ಬಿಟ್ಟು ಸೋಲಾರ್ನವ್ರು ಹೋದರೆ ರಾತ್ರಿ ಎಂಟು ಒಂಬತ್ತು ಗಂಟೆ ತನಕ ಡಾಕ್ಯುಮೆಂಟ್ ರೆಡಿ ಮಾಡಿ ಇದು ಮಾಡ್ತಾಯಿದ್ದಾರೆ ಅವರು. ಈಗ ಹನ್ನೊಂದು ಪರ್ಸೆಂಟ್ಗೆ ಹನ್ನೊಂದು ಪರ್ಸೆಂಟ್ಗೆ ಬೀಗ ಕೊಟ್ಟೋಗ್ಬಿಟ್ಟು ಯಾ ದಾಖಲಾತಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ? ನಮ್ಮ ತಾಲೂಕು ರೈತರಿಗೆ ದಾ ದಾಖಲಾತಿಗಳೆಲ್ಲ ಇದಾದರೆ ಹೊಣೆ ಯಾರು ಅಂತ. ಅದರಿಂದ ಈ ರಾಧಮ್ಮವ್ರನ್ನ ಆದಷ್ಟು ಬೇಗ ಕೆಲಸದಿಂದ ವಜಾ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ರೈತ ಸಂಘದ ಕಡೆಯಿಂದ ನಾವು ಒತ್ತಾಯ ಮಾಡ್ತಿದ್ದೀವಿ. ಇದು
ರಾಧಮ್ಮ ಮೇಡವರು ಇವರು ಯಾರೋ ಕಸ ಗುಡ್ಸಾರಂತ ಬೀಗ ಕೊಟ್ಟಿದ್ರು, ಕಂಪ್ಯೂಟರ್ ಆಪ್ರೇಟರ್ ಅಂತ ಅವರೇ ಸಿಸ್ಟಮ್ ಆಪ್ರೇಟರ್ ಮಾಡ್ತಾಯಿದ್ರು, ಎಲ್ಲ ನೋಡಿದ್ದಾರೆ.
ಕಸ ಗುಡ್ಸೋರಲ್ಲ, ಕಂಪ್ಯೂಟರ್ ಆಪ್ರೇಟರ್
ಆದರೆ ಬೆಳಗ್ಗೆಯಿಂದ ಒಂಬತ್ತು ಗಂಟೆಯಿಂದ ಕಸ ಗುಡಿಸ್ತೀವಿ ಅಂತ ಒಳಗೆ ಸೇರ್ಕೊಂಡಿದ್ದಾರೆ.
ಬೆಳಗ್ಗೆ ಹತ್ತು ಗಂಟೆಯಿಂದ
ಎಲ್ಲ ಸಾರ್ವಜನಿಕರು ನೋಡಿ ಎಲ್ಲ ಪೊಲೀಸ್ನವ್ರು ಫೋನ್ ಮಾಡಿ ಕರೆಸಿ ಅವರು ಎಷ್ಟು ಸಲ ಸುಮಾರು ಒಂದು ಇಪ್ಪತ್ತ್ಮೂರು ಜನ ಕರೆದ್ರು ಅವರು ಕ್ಯಾರೆ ಬೇಟ ಅಂದಿಲ್ಲ. ಒಳಗಡೆನೆ ಕುತ್ಕೊಂಡು ಅದೇನು ಮಾಡ್ತಾಯಿದ್ರು, ಯಾವ ರೆಕಾರ್ಡ್ಸ್ ತೆಗೆದು ಯಾರಿಗೇನು ವಾಟ್ಸಪ್ ಮಾಡ್ತಾಯಿರೋ ಗೊತ್ತಿಲ್ಲ. ಅದು ಇಷ್ಟೊಂದು ನಿರ್ಲಕ್ಷ್ಯ ಇದು. ಮೇಡಮ್ ಶ್ರೀನಾಥ್ ಶ್ರೀನಾಥ್ ಯಾರು ಅವರು ಲೇಡೀಸ್ ಹೇಳ್ತಾರೆ, ಶ್ರೀನಾಥ್ ಬರೋವರೆಗೂ ನಾವು ಇದು ತೆಗೆಯೋದಿಲ್ಲ ಬಾಕ್ಲು ಅಂತ ಹೇಳ್ತಾರೆ.
ಸರ್ಕಾರಿ ರಜೆ ಇವತ್ತು ಶನಿವಾರ, ನಾಲ್ಕನೇ ಶನಿವಾರ ಇವತ್ತು.
ಶನಿವಾರ ಹಾಲಿಡೇ, ಇವತ್ತು ರಜೆ ದಿನ. ಬೇರೆ ಟೈಮು ಹಾಲಿ ಡ್ಯೂಟಿ ಟೈಮಲ್ಲೇ ಸರಿಯಾಗಿ ಕೆಲಸ ಮಾಡಲ್ಲ. ಸುಮಾರು ರೈತರು ಅಲ್ದಾಡ್ತಾರೆ, ರೈತರಿಗೆ ಅನುಕೂಲನೇ ಇಲ್ಲ ಇದರಲ್ಲಿ. ಮೇಡಮ್ ಅವರು ಇವತ್ತು ಹೇಳ್ತಾರೆ, ಅವರು ನಾವು ಕಸ ಗುಡ್ಸೋಕೆ ಹೇಳಿದ್ದೀವಿ, ಅದನ್ನು ಕ್ಲೀನ್ ಮಾಡೋಕೆ ಹೇಳಿದ್ವಿ ಅಂತ. ಎಲ್ಲಿ ಏ ಬೆಳಿಗ್ಗೆ ಒಂಬತ್ತು ಕಸ ಗುಡ್ಸೋರು ಅಲ್ಲ, ಕಸ ಗುಡ್ಸೋರು ಬಾಕ್ಲು ಓಪನ್ ಮಾಡಿ ತೆಗಿಬೇಕು.
ಅಲ್ಲ, ಕಸ ಗುಡ್ಸೋದು ಶನಿವಾರ ರಜೆ
ಓಪನ್ ಎತ್ಬಿಟ್ಟು ಶೆಟ್ರು ತೆಗಿ ತೆಗಿಬಿಟ್ಟು ಕೆಲಸ ಮಾಡಿಸ್ಬೇಕು. ಅವ್ರು ಮಾಡ್ತಾ ಇಲ್ಲ. ಅದು ಬಾಕ್ಲು ಹಾಕೊಂಡು ಎಲ್ಲೋ ಮೂಲೆ ಕುತ್ಕೊಂಡು ಏನು ಟೈಪ್ ಮಾಡ್ಕೊಂಡು ಅವ್ರಿಗೆಲ್ಲ ಕಳ್ಸ್ಕೊಂಡು ಅವ್ರು ಯಾರೋ ಒಂದು ಪೇಪರ್ ಹಾಕಿದ್ರಂತೆ, ಅದನ್ನ ತಗೊಂಡು ಯಾರ್ಯಾರಿಗೆ ಏನೇನು ರೈತರು ಸೋಲಾರ್ ನಾವು ಮತ್ತು ರೈತರು ಇಲ್ಲಿ ಡ್ಯೂಟಿ ಟೈಮಲ್ಲಿ ಇಷ್ಟೊಂದು ಕೆಲಸ ಆಗಲ್ಲ. ಇವತ್ತು ಹಾಲಿಡೇ ದಿನ ಇಷ್ಟೊಂದು ಕೆಲಸ ಆಗಬೇಕಂದ್ರೆ ಇದು ಭಾರಿ ನಿರ್ಲಕ್ಷ್ಯ, ಇದು ಭಾರಿ ನಿರ್ಲಕ್ಷ್ಯ ಇದೆಲ್ಲ ಖಂಡಿಸ್ತಾ ಇದ್ದೀವಿ.
ಅಂದರೆ ಇವರಿಂದ ಕಮಿಷನ್ ಹೋಗುತ್ತೆ.
ಇದನ್ನು ಫಸ್ಟ್ ಮೇಡಮ್ ಅವ್ರು ಅದೇನು ಇವತ್ತು ಏನೇನು ರೆಕಾರ್ಡ್ ಏನೇನು ಎಲ್ಲೆಲ್ಗೂ ಯಾರ್ಯಾರು ಕಳ್ಸಿರೋ ಗೊತ್ತಿಲ್ಲ. ಅದು ಎಲ್ಲ ನಾಳೆ ಬೆಳಗ್ಗೆ ಏನಾನ ಇವತ್ತು ಡೇಟಿಂದ ಏನಾನ ತೊಂದರೆ ಇದೆ ರೆಕಾರ್ಡಿಂದ ಇವರೇ ಜವಾಬ್ದಾರಿ ಮೇಡಮ್ ಅವರೇ, ಹಂಡ್ರೆಡ್ ಪರ್ಸೆಂಟ್ ಇವರೇ ಅವ್ರು.
ಅವ್ರು ಮಾಡ್ಕೊಂಡಿರೋ ಕಮಿಷನ್ ಎಷ್ಟು ಬರ್ತದೆ?
ಯಾಕಂದರೆ ಮೇಡಮ್ ಅವರು ಇದನ್ನು ಮೇಡಮ್ ಅವರು ಏನೇ ಇವತ್ತು ಆದರೂ ಬೀಗ ಕೊಟ್ಟಿರೋ ಶ್ರೀನಾಥ್ ಮತ್ತು ಮೇಡಮ್ ಅವರು ಅವ್ರ ಜವಾಬ್ದಾರಿ, ಅವರಿಬ್ಬರು ಜವಾಬ್ದಾರಿನೇ ಇದು. ಸುಮಾರು ಏನು ಇಷ್ಟೊಂದು ಜನ ಬಂದರು, ಒಂದು ಏನು ಮೂರು ನಾಲ್ಕು ಅವರಿಂದ ಕರಿತಾನೆ ಇದ್ದಾರೆ, ಕೇಳ್ತಾರೆ ಏನು ಅಷ್ಟೊಂದು ಯಾಕೆ ಅವರು ತೆಗಿಯೋಕೆ? ಅವ್ರದ್ದೇನು ಸ್ವಂತ ಮನೆ ಅಂದ್ಕೊಂಡಿರೋದು, ಗೌರ್ಮೆಂಟ್ ಆಫೀಸ್ ಇದು. ಗೌರ್ಮೆಂಟ್ ಇದರಲ್ಲಿ ಅಷ್ಟೊಂದು ಜವಾಬ್ದಾರಿ ಇಲ್ಲ ಅಂದರೆ ಒಂದು ಹತ್ತು ನಿಮಿಷ ಏನೋ ಹಿಂಗೆ ಐತಣ್ಣ ಕಸ ಗುಡಿಸ್ತಾ ಇದೀವಿ ಹಿಂಗಿಲ್ಲಣ್ಣ ಅಂತ ಹೇಳೋಕೆ ಏನಾಗಿತ್ತು? ಇಷ್ಟೊಂದು ಜನ ಬಂದು ಹೇಳ್ಬೇಕನ್ನು ಪೊಲೀಸ್ನವ್ರು ಬರ್ಬೇಕನ್ನು ತೆಗಿಯೋಕೆ ಬಾಕ್ಲು. ಸೊ ಇಷ್ಟು ಹೇಳ್ತಾ ನಾನು ಮುಗ್ತಾ ಇದ್ದೀನಿ.
ಮೇಡಮ್.
ಮೇಡಮ್ ಅವರೇ ನಿರ್ಲಕ್ಷ್ಯ.
ಅತಿ ಶೀಘ್ರದಲ್ಲಿ ಅದನ್ನ ಕೈಗೆ ತಗೋಬೇಕು.
ಅಲ್ಲ ಸರ್, ಇವಾಗ ಬೀಗ ಕೊಟ್ಟಿದ್ದಾರಲ್ಲ, ಬೀಗ ಕೊಡ್ಬೋದು ಹಂಗೆ?
ಬೀಗ ಕೊಡಂಗಿಲ್ವಲ್ಲ, ರಜಾ
ಈಗ ರಜಾ ದಿವಸ ಯಾರಿಗೂ ಕೊಡಂಗಿಲ್ಲ.
ಕ್ಲೀನ್ ಮಾಡಂಗೂ ಇಲ್ಲ, ಕ್ಲೀನ್ ಮಾಡಂಗೂ ಇಲ್ಲ.
ಸಬ್ ಮೇಡಮ್ ಅವರೇ ಬೀಗ ಇರ್ಬೇಕಾಯ್ತು, ಅವ್ರ ಹತ್ರನೇ ಬೀಗ ಇರ್ಬೇಕು. ನೋಡಿ, ಅಲ್ಲಿ ಯಾರೋ ಬಂದು ಬೀಗ ಇಲ್ಲ ಅಂತ ಹಂಗೆ ಹೋಗ್ ಬಿಟ್ಟು ಅದೇ ಹೋಗಿದ್ದಾಳೆ, ಬೀಗ ಹಾಕೊಂಡು ಹೋಗಿಲ್ಲ.
ಯಾರ್ ಜವಾಬ್ದಾರಿ ಇದಕ್ಕೆ?
ಹೊರಗಡೆ ಬಂದ
ಆ ಬೀಗನೂ ಹಾಕಿಲ್ಲ, ಯಾರನ್ನ ಬಂದು
ಇವಾಗ ಯಾರು ಯಾರನ್ನು ಹೋದ್ರು ಅವ್ರು ಸಬ್ ಮೇಡಮ್ ಅವರೇ ಜವಾಬ್ದಾರಿ.
ಬೀಗ ಇದು ಅಪರಿಚಿತ ಬಂದು ರೆಕಾರ್ಡ್ಸ್ ಎತ್ಕೊಂಡು ಹೋದ್ರೆ ಯಾರು?
ಯಾರು
ಈಗ ಹುಡುಗಿ ಒಳಗಿತ್ತು. ಅಲ್ಲಲ್ಲ, ಇವ್- ಈಗ ಹುಡುಗಿ
ಅದ್ರ ಮೇಲೆ ಆಮೇಲೆ ಬೀಗ ಕೊಟ್ಟು ಏನೇನು ರೆಕಾರ್ಡ್ಸು ಯಾರ್ಯಾರಿಗೆ ಏನೇನು ಇಸ್ಕೊಂಡು ಏನು ಕೆಲಸ ಮಾಡಿಸ್ತಾ ಇದ್ರೆ ಗೊತ್ತಿಲ್ಲ.
ಆ ಹುಡುಗಿ ಒಳಗಡೆ ಇತ್ತು. ಈಗ ಎದ್ ಬಿದ್ದು ಏನಾನ ಹೆಚ್ಚು ಕಮ್ಮಿ ಮಾಡ್ಕೊಂಡಿದ್ರೆ
ಎಷ್ಟೆಷ್ಟು ಮಾತಾಡ್ಕೊಂಡವಳು ಗೊತ್ತಿಲ್ಲ ರೆಕಾರ್ಡ್ಸ್.
ಗೌರ್ಮೆಂಟ್ ಎಂಪ್ಲಾಯ್ ಎಲ್ಲ ಏನು ಅಲ್ಲ ಹುಡುಗಿ.
ಶ್ರೀನಾಥ್ ಅಷ್ಟೇ, ಶ್ರೀನಾಥ್ ಈ ಸಿಗಳು ಪಾಸಿಗಳಿಗೆಲ್ಲಾನು ತೆಗೆದು ಬೀಗ ಕೊಟ್ಟಿದ್ದಾರೆ. ಅದು ಎಷ್ಟೆಷ್ಟು ಇಸ್ಕೊಂಡು ಕೆಲಸ ಮಾಡ್ಕೊಡ್ತಾರೋ ಗೊತ್ತಿಲ್ಲ ಇಲ್ಲಿ.
ಈ ಸಂದರ್ಭದಲ್ಲಿ ತಾಲೂಕು ರೈತ ಸಂಘದ ಅಧ್ಯಕ್ಷ ಶಿವು, ತಾಲೂಕು ರೈತ ಸಂಘದ ಕಾರ್ಯದರ್ಶಿ ರಮೇಶ್ ಇನ್ನೂ ಮುಂತಾದವರಿದ್ದರು. ವರದಿ ಮಾರುತಿ, ಎಂಎಸ್ ಮೀಡಿಯಾ.
ಮೇಡಮ್ ಅವರು, ಬೀಗ ಯಾರು ಕೊಟ್ಟಿದ್ರು? ಬೀಗ ಓಪನ್ ಮಾಡಿದ್ರು, ಬೆಳಗ್ಗೆನೇ ಓಪನ್ ಮಾಡಿದ್ದಾರೆ. ಆಫೀಸ್ನಲ್ಲಿ ಲೇಡೀಸ್ ಇದ್ದರು ಒಬ್ಬರು.
ಇನ್ನೊಂದು ನಿಮಗೆ ವಿಷಯ ತಿಳಿಸ್ತಾರೆ ಯಾರು ಸರ್ ಇನ್ನು?
ಹಾಂ, ಹೇಳಿ. ಸರ್?
ವಿಷಯ ತಿಳಿಸ್ತಾರೆ ಯಾರು ಇನ್ನು?
ಇಲ್ಲಿ
ಈ ಥರ ಆಗಿದೆ, ಈ ಥರ ಮಾಡ್ತಿದ್ದಾರೆ ಅಂತ ವಿಷಯ ತಿಳಿಸ್ತಾರೆ ಯಾರು?
ಇವರೇ ಸರ್, ಪಕ್ಷದವರೇ.
ಸರ್, ಪಕ್ಷದವರು ಸರ್. ಅಲ್ಲಿ ಅವ್ರು ಇಲ್ಲಿ ಲೇಡೀಸ್ ಏನು ಮಾಡ್ತಿದ್ದಾರೆ ಸರ್? ಅಲ್ಲಿ ಅಲ್ಲಿ ಒಳಗಡೆ ಲೇಡೀಸ್ ಏನು ಮಾಡ್ತಾರೆ?
ಈಗ ನಮಗೇನು ಗೊತ್ತಾಗುತ್ತೆ?
ಅಲ್ಲ ಸರ್, ನೀವು ಶೆಟ್ರ್ ಎಳಿಬೇಕು ಅಂತ ನೀವು ನೋಡ್ಬಿಟ್ಟು ತಾನೇ ಶೆಟ್ರ್ ಹಾಕಿದ್ದು. ಸುಮ್ಮ ಸುಮ್ಮನೆ ಹೆಂಗೆ ಶೆಟ್ರ್ ಹಾಕಕ್ಕೆ ಸರ್? ನೀವು ಶೆಟ್ರ್ ಶೆಟರ್ ಎಳ್ದಿದ್ದಾರೆ ಸರ್.
ಸೆಂಟ್ರ್ ನಾವು ಯಾರು ಯಾರು ನಾವು ಯಾರು ಮುಟ್ಟಿಲ್ಲ ಮೇಡಮ್.
ಮತ್ತೆ ಶೆಟ್ರ್ ಎಳೆದ್ರಲ್ಲ ಸರ್. ಮತ್ತೆ ಹೆಂಗೆ?
ಪೊಲೀಸವರು, ಪೊಲೀಸವರು ಮೇಡಮ್, ಪೊಲೀಸವರು. ಈ ವಿಡಿಯೋ ಇದೆ ನನ್ನ ಹತ್ರ, ನನ್ನ ಹತ್ರ ವಿಡಿಯೋ ಇದೆ.
ಅಲ್ಲ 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 ಸರ್, ಏನು ಪ್ರಾಬ್ಲಮ್ ಆಗಿತ್ತು ಸರ್ ಅದು? ಏನು ಪ್ರಾಬ್ಲಮ್ ಆಗಿತ್ತು ಸರ್?
ಪ್ರಾಬ್ಲಮ್ ಒಳಗಡೆ ಏನು ಮಾಡ್ತಾರೆ ನಮ್ಗೆ ಗೊತ್ತು. ಇವತ್ತು ಹಾಫ್ ಡೇ ಡೇಸ್, ಇವತ್ತು ಇನ್ನು ಕೆಲಸ ಹಾಫ್ ಡೇ ಅಲ್ಲ, ಸಾರಿ.
ಹಾಂ, ಇರಿ.
ಇವತ್ತು ರಜೆ ಟೈಮಲ್ಲಿ ಬಾಗಿಲು ತೆಕ್ಕೊಂಡು ಒಳ ಒಳಗಡೆ ಕೆಲಸ ಮಾಡೋಂಥದ್ದು ಹೇಳಿ.
ಏನಿತ್ತು ಅಂದ್ರೆ ಕ್ಲೀನ್ ಮಾಡಕ್ ಬಂದಿದ್ದಾರೆ ಅವರು.
ಕ್ಲೀನ್ ಇವತ್ತು
ಕ್ಲೀನ್ ಮಾಡಿದ್ದಾರೆ. ಮತ್ತೆ ಇನ್ಯಾವ ಮಾಡ್ಬೋದು ಸರ್ ಅಂದ್ರೆ? ರಜೆ ಟೈಮ್ನಲ್ಲಿ ಇವತ್ತು ಮಾಡ್ಸಕ್ ಕೊಟ್ಟಿದ್ದಾರೆ,
ಏನು ಕ್ಲೀನ್ ಮಾಡೋಂಥದ್ದು?
ಆಫೀಸ್ ಕ್ಲೀನ್ ಮಾಡಕ್ ಕೊಟ್ಟಿದ್ದಾರೆ ಸರ್. ಆಫೀಸ್ ಕ್ಲೀನ್ ಮಾಡಕ್ ಕೊಟ್ಟಿದ್ದಾರೆ.
ಯಾರು ಜವಾಬ್ದಾರಿ?
ಯಾವ ಜವಾಬ್ದಾರಿ?
ಅಲ್ಲ, ಬೀಗ ಕೊಟ್ಟಿದ್ದಾರೆ ಯಾರು?
ಯಾರು?
ಯಾರು ಬೀಗ ಕೊಟ್ಟಿದ್ದಾರೆ?
ಇವರು ಆಪರೇಟರ್ ಇದ್ರಲ್ಲ ಅಲ್ಲಿ, ಜೊತೆಲಿ ಜೊತೆಲಿ ಆಪರೇಟರ್ ಇದ್ರಲ್ಲ.
ಯಾರು ಕರ್ಸಿ ಯಾರು ಅಣ್ಣ ಮೇಡಮ್ ಹಚ್ಚಿದ್ರ? ಇಲ್ಲ ಸರ್, ಯಾರು ಇರಲಿಲ್ಲ ಸರ್.
ಆಪರೇಟರ್ ಯಾರು? ಹಾಂ.
ನಮಗೆ ಸರ್ ಬಾಗ್ಲು ಹಾಕೊಂಡು ಕೆಲಸ ಮಾಡೋಂಥದ್ದು ಏನಿತ್ತು ಅಂತ ಸರ್.
ಕೆಲಸ ಮಾಡ್ದಲ್ಲಿ ಅವ್ರೇನಾರು ಆಫೀಸ್ ಹತ್ರ ಒಳಗಡೆ ಏನಾರು ಕೂತೀರಾ? ಇಲ್ಲ ಸಿಸ್ಟಮಲ್ಲಿ ಕೂತೀರಾ? ರೆಕಾರ್ಡ್ ರೂಮಲ್ಲಿ ಕೂತೀರಾ?
ಯಾರು ಕೂತಿದ್ರೆ ನಮ್ಗೆ ಒಳಗಡೆ ನಾವು ಒಳಗಡೆ ಹೋಗೋಕ್ಕಾಗುತ್ತಾ?
ಎಲ್ಲಿ ಕೂತಿ- ಮತ್ತೆ ನಿಮ್ಗೆ ಹೆಂಗ್ ಗೊತ್ತಾಯ್ತು ಸರ್ ಒಳಗಡೆ ಇದ್ದಾರೆ ಅಂತ? ಅಲ್ಲ ಸರ್, ನಿಮ್ಮ ಮತ್ತೆ ಹೆಂಗ್ ಹೇಳಿದ್ರಿ ಸರ್? ಮತ್ತೆ ಒಳಗಡೆ ಹೋಗಿ ಏನ್ ಮಾಡ್ತಿದ್ದಾರೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು ಸರ್?
ಅಲ್ಲ, ಬೀಗ ತೆಗ್ದಿರೋದು ನೋಡಿದ್ವಿ, ಒಳಗಡೆ ಇರೋದು ಮನುಷ್ಯ ನೋಡಿದ್ವಿ, ನಾವು ಕಂಪ್ಲೇಂಟ್ ಮಾಡಿದ್ವಿ ನಿಜ ಸತ್ಯವಂತ
ಮತ್ತೆ ಅಯ್ಯಮ್ಮ ಏನ್ ಹೇಳಿದ್ರು ಅಯ್ಯಮ್ಮ?
ಆಮೇಲೆ ಹೇಳಿದ್ರೆ ಏನ್ ಮಾತಾಡೋರೆ, ಏನ್ ಮಾತಾಡ್ತಿದ್ದೆ? ಬೆಳಿಗ್ಗೆ ಬರ್ತೈತೆ ಹೇಳು, ನೀವು ಸುದ್ದಿ ಬರ್ತೈತೆ.
ಅಲ್ಲ, ಬರ್ಲಿ, ನೀವು ಸುದ್ದಿ ಬರ್ಲಿ, ಅದೇನು ಸುದ್ದಿ ಬರ್ಲಿ.
ಆಯ್ತು, ಏನ್ ಬರುತ್ತೆ, ಏನ್ ಮಾತಾಡ್ತಾರೆ ಅಂತ ಅವ್ರು
ಮಾತಾಡಿ ಅದೇ.
ಬನ್ರಿ, ಪರ್ಮಿಷನ್ ತಗೊಂಡು ಮಾತಾಡೋಣ. ಮೀಡಿಯಾದಲ್ಲೆಲ್ಲ ಮಾತಾಡೋಂಗಿಲ್ಲ.
ಪರ್ಮಿಷನ್ ತಗೊಂಡು ಬರ್ಲಿ, ಅವ್ರು ತಗೊಂಬರ್ಲಿ, ನಾವು ಹೇಳೋಣ.
ಅಯ್ಯಮ್ಮ ಕ್ಲೀನ್ ಮಾಡಕ್ ಹೋಗಿದ್ದು ತಪ್ಪು, ಹೊರಗಡೆ ಇರೋದು ತಪ್ಪು ಅಂತ ಅಂದ್ರೆ ಹೆಂಗೆ ಹೇಳ್ತಾರೆ ಸರ್?
ಹೌದು ಸರ್, ಕ್ಲೀನ್ ಮಾಡೋದು ತಪ್ಪಲ್ಲ. ನೀವು ಅಲ್ಲಲ್ಲ, ಒಂದು ನಿಮಿಷ, ನಾಲ್ಕು ಗಂಟೆವರೆಗೂ
ಕ್ಲೀನ್ ಮಾಡೋದು ತಪ್ಪು ಅಂತಂದ್ರೆ ಹೆಂಗೆ ತಪ್ಪು?
ನಾವು ಹೇಳಿಲ್ಲ.
ಕರಿತಾರೆ ಸರ್ ಯಾರನ್ನ ಪೊಲೀಸರು ಬಂದು ನಾಲ್ಕು ಗಂಟೆಯಿಂದ ಇಲ್ಲಿ ವೇಟಿಂಗ್ ಮಾಡಿ
ಹಾ,
ಇಲ್ಲ ಸರ್,
ಕರೆದ್ರೂ ಅವರು ಹೊರಗೆ ಬಂದಿಲ್ಲ ಅಂದ್ರೆ ಏನರ್ಥ?
ಯಾರು ಯಾರು
ಇಲ್ಲ ಸರ್, ನೀವು ಕ್ಲೀನ್ ಮಾಡಕ್ಕೆ ಕರ್ಸಿದ್ಯಾ
ಅವರು ಲೇಡೀಸ್ ಅವರು.
ಲೇಡೀಸು?
ಹೌದು, ಪೊಲೀಸರು ಇದ್ದಾರೆ, ಬನ್ನಿ ಇವಾಗ ಮಾತಾಡೋಣ.
ಸರ್? ಕ್ಲೀನ್ ಮಾಡ್ಸಕ್ಕೆ ಕರ್ಸಿದ್ಯಾ? ಸಂತೋಷ ಒಪ್ಕೊಂತೀನಿ, ಇಲ್ಲ ಅಂತ ಹೇಳಿ ನಾನು ಹೇಳಿಲ್ಲ.
ಹ್ಞೂ
ಯಾಕಮ್ಮ ಒಳಗಡೆ ಇದೆಯಾ ಅಂದಮೇಲೆ ನಾನು ಕ್ಲೀನ್ ಮಾಡಕ್ಕೆ ಬಂದಿದ್ದೀನಿ, ಡೋರ್ ಹಾಕ್ಕೊಂಡು ಮಾಡ ಅಂತ ಹೇಳಿದ್ರು ಅಂತ ಹೇಳಿದ್ರು.
ಹಾಂ
ಸಮಾಧಾನ ಆಯ್ತು ತಾನೆ?
ಹೌದು.
ಹಾಂ
ಅವ್ರ ಆ ಮಾತು ಹೇಳಿದ್ರಾ? ಶ್ರೀನಾಥ ಬ- ಹೋಗಿ ಬ- ಬರ್ತಾನೆ ಇರ್ರಿ ಅಂತ ಹೇಳ್ಬಿಟ್ಟು ಹೋಗಿ ಕೂತ್ಕೊಂಡ್ರೆ ಡೋರ್ ಎತ್ತಿಲ್ಲ. ಇಲ್ಲ, ಕ್ಲೀನ್ ಮಾಡಕ್ಕೆ ಬಂದಿ ಅಂತ ಹೇಳಿಲ್ಲ.
ಅವ್ರು ಬರ್ಲಿಲ್ಲ ಇನ್ನು.
ಹ್ಞೂ ಡಾಕ್ಯುಮೆಂಟ್ಸ್ ಇಸ್ಕೊತಾರೆ ಸರ್, ಡಾಕ್ಯುಮೆಂಟ್ಸು.
ಹಾ, ಏನು ಮಾತಾಡಿಲ್ಲ. ಅರ್ಥ ಏನದಕ್ಕೆ?
ಹಾಂ
ಅರ್ಥ ಏನ್ ನೀವೇ? ನಾವು
ಅಯ್ಯಮ್ಮ ಇಲ್ವಾ ಸರ್? ಅಯ್ಯಮ್ಮ
ಹಾಂ
ಆಮೇಲೆ ಒನ್ ಟು ಒನ್ ಫೋನ್ ಮಾಡಿ
ಅಯ್ಯಮ್ಮ ಇಲ್ವಾ?
ಇಲ್ಲ ಸರ್, ಸ್ಟೇಷನ್ಗೆ ಕರ್ಕೊಂಡೋದ್ರು.
ಒನ್ ಟು ಒನ್ ಫೋನ್ ಮಾಡಿ ಕರೆಸಿದ ಮೇಲೆ ಪೊಲೀಸರು ಬಂದು ಒಂದು ಗಂಟೆ ಹೊತ್ತು ಬಾಮ್ಮ ಬಾಮ್ಮ ಅಂತ ಹೊರಗಡೆ ಬರಲಿಲ್ಲ.
ಹ್ಞೂ
ಬಂದು ಅವಾಗ ತಾನೇ ಸಮಾಧಾನ ಹೇಳ್ಬೇಕಾಯ್ತು ತಾನೇ?
ಬಾ, ಟೀ ತಗೊಂಡ್ ಬಾ.
ಹೇಳ್ಬೇಕಾಯ್ತು ಅಮ್ಮ, ಹೇಳ್ಬೋದಾಯ್ತು.
ಆಫೀಸ್ ಮುಂದೆ ಇದೆ.
ಹ್ಞೂ ಮತ್ತೆ
ಹಿಂಗೆ ಹಿಂಗೆ ಕ್ಲೀನ್ ಮಾಡಕ್ ಹೋಗಿದೆ ಅಂತ ಅಂದ್ಕೊಂಡು ಹೇಳ್ಬೋದಾಯ್ತು
ಯಾಕೆ ಹೇಳಿಲ್ಲ? ಹೇಳ್ಬೋದಾಯ್ತು ತಾನೇ?
ಮುಗೀತಲ್ಲ.
ಅಷ್ಟೇ. ಮುಗ್ದೆ ಹೋಯ್ತು, ಕೆಲಸನೇ ಮುಗ್ದೆ ಹೋಯ್ತು.
ಹೇಳಿದಾರಂತ ಅವರು.
ಹಾಂ,
ಮುಗಿದೋಗಾಯ್ತಲ್ಲ.
ಸ್ಟೇಷನಲ್ಲಿ ಹೇಳಿದಾರಂತೆ, ಸ್ಟೇಷನಲ್ಲಿ ಹೇಳಿದಾರಂತೆ.
ಹೇಳಿದಾರಂತಲ್ಲ.
ಹಾಂ
ಸ್ಟೇಷನ್ ಅಲ್ಲ, ಈಗ ಹೇಳ್ಬೇಕಾಯ್ತು. ಸ್ಟೇಷನ್ ಹೇಳ್ತಾರೆ ಅರ್ಥ ಏನಕ್ಕೆ?
ನಿಮ್ಮ ಮುಂದೆ ಯಾಕೆ ಹೇಳ್ತಾರೆ? ಸ್ಟೇಷನ್ ಹೇಳಿದ್ದೀರಾ, ನೀವು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ನಾ ಪಬ್ಲಿಕ್ಸ್ ಕೇಳ್ದ ಪಬ್ಲಿಕ್ಸ್ ಹೇಳ್ಬೇಕು ಅದನ್ನ. ಪಬ್ಲಿಕ್ಸ್ ಆರೋಪ ಮಾಡಿದ್ರೆ ಪಬ್ಲಿಕ್ಸ್ ಹೇಳ್ಬೇಕು ಸರ್ ಅದು.
ಸ್ಟೇಷನ್ನಕ್ಕೆ ಅವರು ಪೊಲೀಸ್ನವ್ರು ಬಂದು ಕೇಳಿದಾರೆ, ಹೇಳಿದ್ದಾರೆ ಅವರು.
ಆ ಅಮ್ಮಂಗೆ ನೀವೇನೋ ಎದುರಿಸಿದ್ರೇನೋ, ಅದಕ್ಕೆ ಅಮ್ಮ ಎದುರ್ಕೊಂಡೇನಾರು ಅಲ್ಲಿ ಹೋಗಿ ಹೇಳಿದಾರೆ ಹಂಗಾರೆ.
ಏನ್ ಎದುರಿಸಿಲ್ಲ ಸರ್, ನಾವೇನ್ ಎದುರಿಸಿಲ್ಲ, ನಾವೇನ್ ಎದುರಿಸಿಲ್ಲ, ನಾವೇನು
ನೀವು ಎದುರ್ಸಿದ್ಕೇನಾರು ಹೋಗಿ ಸ್ಟೇಷನ್
ಸರ್, ತಾವ್ಯಾರು ಸರ್?
ಎದುರಿಸಿಲ್ಲ ಸರ್.
ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅನ್ಸುತ್ತೆ. ಆ ಅಮ್ಮಂಗೆ
ತಾವ್ಯಾರು?
ಆಯ್ತು ಸರ್, ಆಯ್ತು ಸರ್.
ಏನಾರು ಎದುರಿಸಿದ್ರೆ ಏನಾರು
ಅಲ್ಲಲ್ಲ, ತಾವ್ಯಾರು ಒಂದೇ.
ಬೀಗ ಬೇರೆಯವ್ರು ಕೊಟ್ಟೋಗಂತ ಅಧಿಕಾರಿ ಯಾರು ಕೊಟ್ಟವ್ರೆ?
ಏನ
ಅವ್ರಿಗೆ ಕೆಲಸದವ್ರು ಕೊಟ್ಟೋಗೋದು ಬೀಗ ಯಾರು ಕೊಟ್ಟವ್ರೆ? ನೀವು ಕೆಲಸ ನಿಲ್ಸ್ಕೊಂಡು ಕೆಲಸ ಮಾಡಿಸ್ಬೇಕಾಯ್ತಲ್ಲ.
ಬೀಗ ಯಾರ ಹತ್ರ ಇರ್ಬೇಕು ಸರ್?
ಹಾಕು, ಕೊಡು, ಟೀ ಹಾಕು.
ಇಷ್ಟೆಲ್ಲ ಮಾತಾಡ್ತೀರಲ್ಲ, ಕೆಲಸ ನೀವು ಬೀಗ ನೀವು ಕೆಲಸ ನಿಲ್ಸ್ಕೊಂಡು ಕೆಲಸ ಮಾಡಿಸ್ಬೇಕಾಯ್ತಲ್ಲಿ. ಸಬ್ ರಿಜಿಸ್ಟರ್ ಆಫೀಸು ರೈತರುಗಳು ಪತ್ರಗಳು ಹಲವೇ ಪತ್ರಗಳು ಇರ್ತವೆ. ಹೆಚ್ಚು ಕಮ್ಮಿ ಅಂದ್ರೆ ಯಾರು ಜವಾಬ್ದಾರಿ ಅದಕ್ಕೆ?
ಹೆಚ್ಚು ಕಮ್ಮಿ ಹೆಂಗೆ ಆಗ್ಬಿಡುತ್ತೆ ಸರ್?
ಆಗ್ತಾವ ಬಂದಾಗ, ಸಮಸ್ಯೆ ಬಂದಾಗ
ಹೆಂಗಾಗ್ಬಿಡುತ್ತೆ ಸರ್? ಬಂದಾಗ ಅಲ್ಲ, ಆಫೀಸ್ ಆಫೀಸ್ ಒಳಗಡೆ ಬಂದವರೆಲ್ಲ ರೆಕಾರ್ಡ್ ಎಲ್ಲ ರೂಮ್ಗೆ ಹೋಗ್ಬಿಟ್ಟು ರೆಕಾರ್ಡ್ ಎಲ್ಲ ಎತ್ಕೊಂಡೋಗಿ ಹೆಂಗ್
ಬಂದ ಕಂಪ್ಲೇಂಟ್ ಕೊಡ್ತೀವಿ ಬಿಡಿ.
ಬಂದಾಗ ಸರ್, ಸರ್ ಬಂದಾಗ ಬಂದಾಗ ಸಮಸ್ಯೆ ಬಂದಾಗ ಆಯ್ತು, ಸಮಸ್ಯೆ ಬಂದಿಲ್ಲ ಅಂದ್ಕಪ್ಪ, ಬಂದಿಲ್ಲಪ್ಪ.
ಹೋಯ್ತಾರೆ ಸರ್? ಯಾರು ಎತ್ಕೊಂಡು ಹೋಯ್ತಾರೆ ಸರ್ ಹಂಗೆ? ಅಷ್ಟು ಸುಲಭವಾಗಿ ಯಾರು ಎತ್ಕೊಂಡಾಗಲ್ಲ. ಸಮಸ್ಯೆ ಬಂದಾಗ ಕೇಳಿ ಸರ್. ಆಗ ಅಕಸ್ಮಾತ್ ಬಂದಾಗ ಕೇಳಿ ಸರ್. ಅವಾಗ ಸಮಸ್ಯೆ ಹಿಂಗೆ ಬಂದಿದೆ ಅಂತ ಕೇಳಿ ಸರ್. ಅವಾಗ ನೀವಾಗ ಕೇಳಿ ಸರ್.
ಹ್ಞೂ ಸರ್, ಈಗ ನೋಡಿ ಸರ್, ಬೀಗ ಈಗ ಇವಾಗ ಇಸ್ಕೊಂಡು ಬರ್ತಾ ಇದ್ದಾರೆ ನೋಡಿ, ಸೀನಾ ಹತ್ರ ಇಸ್ಕೊಂಡು ಬಂದು ಕೆಲಸ ಮಾಡಿಸ್ತಾ ಇರೋದು ಇಲ್ಲಿ.
ಅಲ್ಲಿ ಇಲ್ಲೇ ಇದಾರಲ್ಲ ಸರ್, ಇವರೇ ಇಲ್ಲಿದಾರಲ್ಲ ಸರ್, ಸ್ಟಾಫ್ಗಳೇ ಇಲ್ಲೇ ಇದಾರಲ್ಲ ಸರ್. ಅವಾಗಲೇ ಇಲ್ಲೇ ಇದಾರೆ, ಇಲ್ಲೇ ಇದಾರಲ್ಲ ಸರ್ ಇವರು.
ಎಲ್ಲಿ ಸ್ಟಾಫ್ಗಳು ಯಾವಾಗ ಬಂದಾರೆ? ಯಾರು ಬಂದ್ರೆ ಸ್ಟಾಫ್ಗಳು ಯಾರು ಬಂದಾರೆ ಇಲ್ಲಿ ಕೆಲಸ ಯಾರು ಬಂದಾರೆ?
ಸರ್, ನೀವು ತಾವು ಏನು ನೋಡಿದ್ದೀರ ಅಂತ
ಅವಾಗ ಯಾಕೆ ಬರ್ಲಿಲ್ಲ?
ಅಲ್ಲ,
ಬರ್ಲಿಲ್ಲ ಫೋನ್
ಹೇಳ್ತಾ ಇದ್ದೀರಾ ನೀವು?
ಅವ್ರು ಕ್ಲೀನ್ ಮಾಡ್ಕೊ ಬಿಟ್ಬಿಟ್ಟು ಹೋಗಿರ್ಬೋದು ಅವರು.
ಮಾಡಿದಾಗ?
ನೀವು ಹೋಗಿರ, ನೀವು ಕ್ಲೀನ್ ಮಾಡ್ಕೊಟ್ಬಿಟ್ಟು ಹೋಗಿರಾ?
ಹ್ಞೂ ಸರ್, ಅವಾಗ ಆಯ್ತು ಸರ್, ಬಿಟ್ಟು ಹೋಗಿ ಅವ್ರೆ ಫೋನ್ ಮಾಡಿ ಆರೋಪ ಮಾಡ್ತಾವ.
ಹಾಂ,
ಅವಾಗ ಬರ್ಬೇಕಾಯ್ತು ಬೀಗ ಹಾಕಕ್ಕೆ.
ತಗೋ, ಈ ಸೋಮವಾರ ಬಂದು ಬೆಳಗ್ಗೆ ಬಂದು ಬನ್ನಿ ಮುನ್ನಡೆ.
ಅವರ ಬಂದು ಬೀಗ ಬಂದು ಇಲ್ಲೇ ಕೆಲಸ ಮಾಡಿಸ್ತಾ ಇದ್ದೀವಿ, ಕ್ಲೀನ್ ಮಾಡ್ಸಕ್ಕೆ ಹೇಳಿದ್ವಿ ಅಂತ ಹೇಳ್ಬೋದಾಯ್ತಲ್ಲ.
ಆಯ್ತು, ಬನ್ರಿ ಬನ್ರಿ.
ನೀವು ಬಿಟ್ಬಿಟ್ಟು ಹೋಗಿರಾ ಅಮ್ಮನ್ನ?